ಯಾರ ಜೊತೆ? ಸೀನು.
ಇವರು ಅದ್ಭುತ ಗಾಯಕರು ಹಾಗೂ ಆರ್ಕೆಸ್ಟ್ರಾದಲ್ಲಿ ತನ್ನದೇ ಆದಂಥ ಛಾಪನ್ನು ಮೂಡಿಸಿದಂತಹ ಸಂತೋಷ್ ಸರ್ ಅವರಿಗೆ ಇದೀಗ ನಮ್ಮ ನಯನ ತರಂಗ ತಂಡದ ಪರವಾಗಿ ಚಿಕ್ಕ ಸನ್ಮಾನ.
ಬರ್ಲಿ ಜೋರಾದ ಚಪ್ಪಾಳೆ. ಸಂತೋಷ್ ಸರ್ ಯಾವಾಗ್ಲೂ ಸಂತೋಷದಿಂದ ಇರಲಿ.
ಮೈಕ್ ಎಲ್ಲಿ? ಹಲೋ, ಒಂದ್ ನಿಮಿಷ ಸರ್. ನಾನು ಸಂತೋಷ್ ಅವ್ರ ಬಗ್ಗೆ ಒಂದ್ ಎರಡು ಮಾತನ್ನ ಹೇಳ್ಬೇಕು ಇಷ್ಟಪಡ್ತೀನಿ. ಇವತ್ತಿನ ಈ ಒಂದು ಸಭೆಗೆ ನಮ್ಮ ಕರೆಗೆ ಓಗೊಟ್ಟು ಇಲ್ಲಿ ಬಂದಿದ್ದಾರೆ, ಅವರಿಗೆ ತುಂಬ ಹೃದಯದ ಧನ್ಯವಾದ. ಹಾಗೆ ನನ್ನ ಗೆಳತಿಯಾದಂತ ಪ್ರಿಯಾ ತುಂಬಾ ವರ್ಷದಿಂದ ಅವಳದೇ ಆದಂತದ್ ಒಂದು ಸಂಸಾರದ ಜಂಜಾಟದಲ್ಲಿ ಬಿದ್ದು ಜೀವನದಲ್ಲಿ ತುಂಬಾ ನೊಂದುಕೊಂಡಿದ್ಲು. ಅವಳು ಇವಾಗ ಒಂದು ಸಂತೋಷದಿಂದ ಕುಣಿದು ಕುಪ್ಪಳಿಸ್ತಾ ಇದ್ದಾಳೆ, ಒಂದು ದೊಡ್ಡ ಲೆವೆಲಿಗೆ ಒಂದು ಸ್ಟೇಜ್ ಅಲ್ಲಿ ಹಾಡ್ತಾ ಇದ್ದಾಳೆ ಅಂದ್ರೆ ಅದಕ್ಕೆ ಸಂತೋಷ್ ಅವರೇ ಕಾರಣ.
ಮೇಡಮ್ ಇಲ್ಲೇ ನಿಂತಿದ್ದಾರೆ ಅವರು, ಕುಣಿದು ಕುಪ್ಪಳಿಸ್ತಾ ಇಲ್ಲ.
ಇವಾಗಲ್ಲ, ದೊಡ್ಡ ದೊಡ್ಡ ವೇದಿಕೆಯಲ್ಲಿ ಅವಕಾಶ ಮಾಡಿಕೊಟ್ಟಂತ ನಮ್ಮ ಸಂತೋಷ್ ಅವರಿಗೆ ತುಂಬು ಹೃದಯದ ಧನ್ಯವಾದಗಳು ಸರ್. ನಿಮ್ಮ ನಮ್ಮಂತ ಕಲಾವಿದರಿಗೆ ನನ್ನ ಗೆಳತಿ ಪ್ರಿಯ ಅವರಿಗೆ ಅವಕಾಶ ಮಾಡಿಕೊಟ್ಟಿದ್ದೀರಾ. ಹಾಗೆ ನಮ್ಮಂತ ನೂರಾರು ಕಲಾವಿದರಿಗೆ ಒಂದು ಆ- ನೀವು ಒಂದು ವೇದಿಕೆಯನ್ನು ಕೊಟ್ಟು ಅವಕಾಶಗಳನ್ನು ಕೊಟ್ಟು ನಮ್ಮಂತವರನ್ನ ಬೆಳೆಸ್ಬೇಕು ನೀವು. ಹಾಗೆ ನಿಮ್ಮಂತ ದೊಡ್ಡ ವ್ಯಕ್ತಿಗಳಿಗೆ ಒಂದು ಸನ್ಮಾನ ಮಾಡೋದು ನಮ್ದೊಂದು ಧನ್ ಪುಣ್ಯ ಅಂತ ಹೇಳಿ ನಾವು ಅಂದ್ಕೋತಾ ಇದ್ವಿ. ದಯವಿಟ್ಟು ಧನ್ಯವಾದಗಳು ಸರ್.
ನಮ್ಮ ಕಡೆನೂ ಸ್ವಲ್ಪ ಕಣ್ಬಿಡಿ sir.
Thank you so much sir.